ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ ಈವ್ನಿಂಗ್ ಟೈಮಲ್ಲಿ ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಮಾಡಿದಂಥ ಅಪ್ಪೆ ಹುಳಿ, ಹತ್ತನ ಅಪ್ಪೆ ಹುಳಿ, ಸಾಂಬಾರು, ತಂಬಳಿ ಇವೆಲ್ಲ ಇದೆ. ಆದರೂ ಕೂಡ ಏನಾದರೂ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅತ್ತೆ ಹಾಗೆಯೇ ನರಸಿಂಹ ಮಾವ, ವಿಲಾಸಿನಿ ಕವ್ವ ಇವರೆಲ್ಲ ಬಂದಿದ್ದರು. ಈಗ ಅಪ್ಪ, ಅಮ್ಮ, ತಮ್ಮ, ಅಕ್ಕ ಇವರು ಕೂಡ ಬರ್ತಾ ಇದ್ದಾರೆ. ಒಂಥರ ಸಂಭ್ರಮದ ವಾತಾವರಣ, ಮನೆ ತುಂಬ ಹಬ್ಬದ ಸಂಭ್ರಮ ಅಂತ ಹೇಳ್ಬೋದು. ಮನೆ ತುಂಬ ಜನ ಇದ್ದರೆ ಒಂಥರ ಖುಷಿ ಅಲ್ವಾ, ಎಲ್ಲ ಸೇರಿ ಹರಟೆ ಹೊಡೆಯೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗೊಂದು ಬದನೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬದನೆಕಾಯಿ ಪಲ್ಯ ಮಾಡೋದಕ್ಕೆ ಗ್ಯಾಸ್ ಮೇಲೆ ಮೊದಲು ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಎರಡು ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಉದ್ದಿನ ಬೇಳೆ, ಚಿಕ್ಕ ಇಂಗಿನ ಚೂರು, ಇದನ್ನು ಚೆನ್ನಾಗಿ ಹುರ್ಕೊಳ್ತೀನಿ ಸ್ವಲ್ಪ. ಹಾಗೆ ಸಾಸಿವೆ ಒಂದು ಕಾಲು ಚಮಚದಷ್ಟು, ಬೆಳ್ಳುಳ್ಳಿ ಒಂದು ಆರಿಂದ ಏಳು ಎಸಲು, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇವೆಲ್ಲ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ ಕಲರ್ ಚೇಂಜ್ ಆಗೋವರೆಗೆ. ನಂತರ ಇವಾಗ ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉದ್ದುದ್ದದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿಯನ್ನು. ಎರಡರಿಂದ ಮೂರರಷ್ಟು ಈರುಳ್ಳಿಯನ್ನು ತಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತೀನಿ. ಹಸಿ ವಾಸನೆ ಹೋಗುವವರೆಗೆ ಇದನ್ನು ಹುರ್ಕೋಬೇಕು. ಹಾಗೆ ಎರಡು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ, ಚಾಪ್ ಮಾಡ್ಕೊಂಬಿಡ್ತೀನಿ. ಎರಡು ಟೊಮೆಟೊನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆ್ಯಪಲ್ ಟೊಮೆಟೊನ ತಗೊಂಡಿದ್ದೀನಿ. ಹುಳಿ ಟೊಮೆಟೊ ತೊಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಹಾಗೆಯೇ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ. ನಂತರ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡ್ರು, ಅಚ್ಚ ಖಾರದ ಪುಡಿ ಒಂದು ಚಮಚದಷ್ಟು, ಹಾಗೆಯೇ ವಾಂಗಿಬಾತ್ ಪೌಡ್ರನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಚಮಚದಷ್ಟು ವಾಂಗಿಬಾತ್ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಎರಡರಿಂದ ಮೂರು ಚಮಚ ಆಗುವಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ವಾಟೆ ಹುಳಿ ಪೌಡ್ರನ್ನ ಕಾಲು ಚಮಚದಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಒಂದು ಚಮಚದಷ್ಟು. ನಿಮ್ಮ ಹತ್ರ ವಾಟೆ ಹುಳಿ ಪೌಡ್ರ್ ಇಲ್ಲ ಅಂತಂದರೆ ನೀವು ಆಮ್ಚೂರ್ ಪೌಡ್ರನ್ನ ಸೇರಿಸ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಪಲ್ಯ. ಇದನ್ನ ಅನ್ನ ಜೊತೆಗೆ ಕಲಿಸ್ಕೊಂಡು ಬಾತ್ ಥರ ಕೂಡ ಮಾಡ್ಕೋಬೋದು, ಪಲ್ಯ ಆಗು ಮಾಡ್ಕೋಬೋದು. ಇಲ್ಲ ರೆಡಿ ಮಾಡ್ಕೊಂಡಿದ್ರೆ ಲಂಚ್ ಬಾಕ್ಸಿಗೆಲ್ಲ ಈ ರೀತಿ ಮಾಡಿಕೊಂಡು ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಬಾತ್ ಕೂಡ ರೆಡಿ ಆಗುತ್ತೆ. ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇವೆಲ್ಲ ಚೆನ್ನಾಗಿ ಬೇಯಲಿ, ಚೆನ್ನಾಗಿ ಕುದಿ ಕುದಿ ಬರಲಿ. ಇವಾಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಕಟ್ ಮಾಡ್ಕೊಂಡಂಥ ಬದನೆಕಾಯನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ವಾಂಗಿಬಾತ್ ಬದನೆಕಾಯಿ ಇರುತ್ತಲ್ಲ, ಅದನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ಉದ್ದುದ್ದ ಬದನೆಕಾಯನ್ನು.
ಬದನೆಕಾಯಿ ಕೂಡ ಚೆನ್ನಾಗಿ ಬೇಯಬೇಕು. ಬದನೆಕಾಯನ್ನು ಮೊದಲೇ ನೀರಲ್ಲಿ ಹಾಕಿಟ್ಕೊಂಡಿದ್ದೆ ಕಟ್ ಮಾಡಿ, ಅದು ನೋಡಿ ಕಲರ್ ಬಿಟ್ಕೊಂಡಿದ್ದೆ, ಆವಾಗ ಕಪ್ಪಾಗಲ್ಲ ಅದು, ಅದಕ್ಕೋಸ್ಕರ. ಇವಾಗ ಇವೆಲ್ಲವನ್ನು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಇವಾಗ ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿದೆ. ಹಾಗೆ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಬದನೆಕಾಯಿ ಪಲ್ಯ ಸವಿಯೋದಕ್ಕೆ ರೆಡಿಯಾಗಿದೆ. ಹಾಗೆ ಇಲ್ಲಿ ಈಗ ಅತ್ತೆ, ನರಸಿಂಹ ಮಾವ, ವಿಲಾಸಿನಿ ಅತ್ತೆ ಎಲ್ಲ ಹಲಸಿನ ಹಣ್ಣನ್ನು ಕಟ್ ಮಾಡಿಬಿಟ್ಟು ಸೊಳೆ ತೆಗಿತಾ ಇದ್ದಾರೆ. ಅತ್ತೆ ಮಾವ ಊರಿಂದ ಬರುವಾಗ ಹಲಸಿನ ಹಣ್ಣು ಮತ್ತು ಕರಿಬಾಳೆಹಣ್ಣನ್ನು ತೊಗೊಂಡು ಬಂದಿದ್ದರು. ಅದಾದ ನಂತರ ನಾನಿಲ್ಲಿ ಬ್ಯಾಂಗಲ್ಸ್ ಎಲ್ಲ ಮ್ಯಾಚಿಂಗ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಬಂದಿದ್ದೆ. ಬ್ಯಾಂಗಲ್ಸ್ ಸಾರಿಗೆಲ್ಲ ಮ್ಯಾಚ್ ಆಗೋ ಥರ ತೊಗೊಳ್ಳೋಣ ಅಂತೇಳಿ. ಇಲ್ಲಿ ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾಯಿದ್ರು, ನಾನು ಕೂಡ ಹಾಕಿಸ್ಕೊಂಡೆ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತೇಳಿ ತುಂಬ ಚೆನ್ನಾಗಿ ಹಾಕ್ತಾರೆ. ನಾನಾದರೆ ಜಾಸ್ತಿ ಹೊತ್ತು ಇಟ್ಕೊಂಡಿಲ್ಲ, ಬರೀ ಹತ್ತರಿಂದ ಹದಿನೈದು ನಿಮಿಷ ಇಟ್ಕೊಂಡಿದ್ದೆ. ಯಾಕೆಂದರೆ ನನಗೆ ಗಾಡಿ ತೊಗೊಂಡೋಗಿರೋದ್ರಿಂದ ಗಾಡಿ ಓಡಿಸ್ಕೊಂಡು ಬರಬೇಕಿತ್ತು, ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಇಟ್ಕೊಳ್ಳೋಕ್ಕಾಗಿಲ್ಲ. ಮತ್ತು ಗಡಿಬಿಡಿಯಲ್ಲಿ ಕೂಡ ಇದ್ನಲ್ವ, ಮಾರನೇ ದಿವಸನೇ ಪೂಜೆ ಎಲ್ಲ ಇರೋದ್ರಿಂದ ಜಾಸ್ತಿ ಹೊತ್ತು ಇಟ್ಕೊಳ್ಳೋದಕ್ಕೂ ಆಗಿಲ್ಲ. ಇನ್ನೂ ಜಾಸ್ತಿ ಹೊತ್ತು ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಲರ್ ಬರ್ತಾ ಇತ್ತು ಅದು. ಇವತ್ತು ಗೃಹ ಪ್ರವೇಶದ ಮುಂಚಿನ ದಿನ ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಆಗ್ತಾಯಿದೆ ಇವಾಗ. ಇವತ್ತು ಅಘೋರಾಷ್ಟ್ರ ಜಪ, ಸುಬ್ರಹ್ಮಣ್ಯ ಜಪ ಎಲ್ಲ ಇದೆ, ಅದಕ್ಕೋಸ್ಕರ ಬೇಗನೆ ಜಪ ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಾಂದರೆ ಲೇಟ್ ಆಗಿಬಿಡತ್ತೆ. ಸಂಜೆ ಕೂಡ ತುಂಬ ಕಾರ್ಯಕ್ರಮಗಳಿರುತ್ತಲ್ವ, ಅದಕ್ಕೋಸ್ಕರ ಬೆಳಿಗ್ಗೆ ಬೇಗನೆ ಜಪ ಕೂಡ ಮುಗಿಸೋದಕ್ಕೆ ಇಬ್ಬರು ಮೂರು ಜನ ಪುರೋಹಿತರು ಬಂದಿದ್ದಾರೆ. ಇವತ್ತು ನಾನು ಬೆಳಿಗ್ಗೆ ಈ ರೀತಿ ಸ್ಯಾರಿ ಉಟ್ಕೊಂಡಿದ್ದೀನಿ, ಮ್ಯಾಚಿಂಗ್ ಬ್ಯಾಂಗಲ್ಸ್ ಕೂಡ ಹಾಕ್ಕೊಂಡಿದ್ದೆ. ನಿನ್ನೆ ಇದೇ ಬ್ಯಾಂಗಲ್ಸ್ ತೊಗೊಂಡು ಬಂದಿದ್ದು ನಾನು. ಇದು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರ ತೊಗೊಂಡು ಬಂದಿದ್ದೆ. ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಬ್ಯಾಂಗಲ್ಸ್ ಎಲ್ಲ, ಅದಕ್ಕೋಸ್ಕರ ತರೋದಕ್ಕೆ ಅಂತ ಹೋಗಿದ್ದೆ. ಬ್ಲೌಸ್ ನೋಡಿ ಈ ರೀತಿ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ರೆಡಿಯಾಗಿದ್ದೆ ನಾನು, ಜಾಸ್ತಿ ಮೇಕಪ್ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಮನೆಯಲ್ಲೇ ರೆಡಿಯಾಗಿದ್ದೆ. ನೋಡಿ ಮನೆಯಲ್ಲಿ ತುಂಬ ಪಾರಿವಾಳಗಳ ಕಾಟ ಅಂತ ಬಿಟ್ಟು ಇಲ್ಲಿ ನೆಟ್ ಹಾಕ್ಸಿದ್ವಿ. ಮುಂಚೆ ಒಂಥರ ಮುಳ್ಳಿನ ಥರ ಹಾಕ್ಸಿದ್ವಿ, ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟಿತ್ತು ಅದು, ಅದಕ್ಕೋಸ್ಕರ ಇವಾಗ ನೆಟ್ ಹಾಕ್ಸಿದ್ವಿ, ನೋಡಬೇಕು. ಹಾಗೆಯೇ ನಮ್ಮ ಬೆಕ್ಕು ಸಂಜೆ ಊಟಕ್ಕೆ ಅಂತ ಬಂದಿದೆ ಮನೆ ಹತ್ರ. ಇದಕ್ಕೆ ಊಟ ಕೂಡ ಕೊಟ್ಟಿದ್ದಾಯಿತು, ಫಿಶ್ ಬಿಸ್ಕೆಟ್ ಕೂಡ ಹಾಕಿದ್ದೀನಿ. ಪಾಪ ಪ್ರತಿನಿತ್ಯ ಬರುತ್ತೆ ಅದು, ಮನೆ ಒಳಗಡೆ ಮಾತ್ರ ಬರಲ್ಲ, ಆಚೆನೇ ನಿಂತಿರುತ್ತೆ. ಅಲ್ಲೇ ಊಟ ಕೊಡಬೇಕು, ಹಾಲು ಹಾಕಬೇಕು ಅಷ್ಟೇ. ಒಂದು ದಿವಸ ಏನೋ ಮನೆ ಒಳಗಡೆ ಬಂದಿತ್ತು, ಅದು ಒಳಗಡೆ ಬರಲ್ಲ, ಬಾಗಿಲಲ್ಲೇ ಕೂತ್ಕೊಂಡಿರುತ್ತೆ, ಮ್ಯಾಟ್ ಮೇಲೆ ಮಲ್ಕೊಳ್ಳುತ್ತೆ ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ಹೊತ್ತಿದ್ದು ಕೂಗ್ಬಿಟ್ಟು ಹೋಗತ್ತೆ. ಒಂದು ಗಂಟೆ ಎರಡು ಗಂಟೆ ಕಾಲ ಇರುತ್ತೆ ನಾವು ಆಚೆ ಇದ್ದೀವಿ ಅಂತಂದರೆ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಶಾರ್ಟ್ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.